ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಮ್ಮ ಮನೆಯಲ್ಲಿ ಒಂದಿಷ್ಟು ಹ್ಯಾಂಗಿಂಗ್ ಪಾಟ್ಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತದಲ್ವ? ಅದಕ್ಕೋಸ್ಕರ ಇವತ್ತು ಹ್ಯಾಂಗಿಂಗ್ ಗಿಡಗಳನ್ನು ನಾನು ಹೇಗೆ ನೆಟ್ಕೊಳ್ತೇನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದು ಒಂದು ಜಾತಿಯ ಹ್ಯಾಂಗಿಂಗ್ ಗಿಡ. ಇದರ ಎಕ್ಸಾಕ್ಟ್ ಹೆಸರು ನಂಗೆ ಗೊತ್ತಿಲ್ಲ. ಇದು ಬಳ್ಳಿಯ ರೀತಿ ಬೆಳೆಯುವ ಕಾರಣ ಹ್ಯಾಂಗಿಂಗ್ ಗಿಡಕ್ಕೆ ತುಂಬ ಸೂಟೇಬಲ್ ಆಗಿರ್ತದೆ. ಆದ್ದರಿಂದ ನಾವು ಹ್ಯಾಂಗಿಂಗ್ ಪಾಟ್ನಲ್ಲಿ ಇದನ್ನು ನೀಟಾಗಿ ಬೆಳೆಸ್ಕೊಳ್ಬೋದು. ಹೇಗೆ ಅನ್ನೋದನ್ನು ಈಗ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಹ್ಯಾಂಗಿಂಗ್ ಪಾಟ್ ತಗೊಂಡಿದ್ದೇನೆ. ನನ್ನ ಅನುಭವದಲ್ಲಿ ಪ್ಲಾಸ್ಟಿಕ್ ಹೀಗೆ ಹಗ್ಗದ ರೀತಿ ಬಂದದ್ದೇ ತಗೊಂಡ್ರೆ ಒಳ್ಳೆಯದು. ನಾವು ಯಾವುದಾದ್ರೂ ಮೆಟಲ್ ಅಥವಾ ಕಬ್ಬಿಣದ ತಗೊಂಡ್ರೆ ಬೇಗನೆ ಅದು ಕಟ್ಟಾಗಿ ಬಿಡ್ತದೆ. ಚೆನ್ನಾಗಿ ಡ್ರೈನೇಜ್ ಹೋಲ್ ಇರುವುದು ಇದು ಪಾಟ್. ಅದಕ್ಕೆ ಒಂದು ಲೇಯರ್ ಈ ರೀತಿಯಾಗಿ ತೆಂಗಿನ ಸಿಪ್ಪೆಯನ್ನು ಅಥವಾ ನಾರನ್ನು ಈ ರೀತಿ ಬಿಡಿಸಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೀವು ಕೋಕೋಪೀಟ್ ತಗೊಳ್ಳುವಾಗ ಅದರಲ್ಲಿ ತೆಂಗಿನ ನಾರಿದ್ದರೆ ಅದನ್ನು ಕೂಡ ಹಾಕ್ಬೋದು. ಮತ್ತು ಒಂದು ದಪ್ಪ ಲೇಯರ್ ಸುಡುಮಣ್ಣು ಹಾಕ್ಕೊಳ್ಳೋದು. ನಾನು ಎಲ್ಲ ಗಿಡಗಳಿಗೆ ಸುಡುಮಣ್ಣೇ ಬಳಸ್ತೇನೆ. ಸಣ್ಣ ಸಣ್ಣ ಚಾರ್ಕೋಲ್ ತುಂಡುಗಳು ಕೂಡ ಇದ್ದರೂ ತೊಂದರೆ ಇಲ್ಲ. ಮತ್ತು ಪುನಃ ಸ್ವಲ್ಪ ಇದೇ ರೀತಿಯಾಗಿ ತೆಂಗಿನ ನಾರು ತೆಳುವಾಗಿ ಒಂದು ಲೇಯರ್. ಹೀಗೆ ಮಾಡೋದ್ರಿಂದ ನಮ್ಮ ಹ್ಯಾಂಗಿಂಗ್ ಪಾಟ್ನ ಪಾಟಿಂಗ್ ಮಿಕ್ಸ್ ತುಂಬ ಹಗುರವಾಗಿರ್ತದೆ. ತುಂಬ ಭಾರ ಆದರೆ ಪಾಟ್ ಬಿದ್ದೋಗ್ಬೋದು, ಭಾರಕ್ಕೆ ಅದರದ್ದು ಹಗ್ಗ ಎಲ್ಲ ಕಟ್ಟಾಗಿ. ಆದ ಕಾರಣ ಹಗುರವಾದ ಪಾಟಿಂಗ್ ಮಿಕ್ಸ್ ಮಾಡಿಕೊಂಡ್ರೆ ಅದನ್ನು ಹ್ಯಾಂಗ್ ಮಾಡೋದಕ್ಕೆ ಸುಲಭ ಆಗ್ತದೆ. ಹೀಗೆ ಎರಡನೇ ಪದರ ಮಣ್ಣಾದ ನಂತರ ಬಳ್ಳಿಯ ರೀತಿ ಯಾವುದೇ ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಿದ್ದರೆ ಈ ರೀತಿಯಾಗಿ ಉದ್ದುದ್ದಕ್ಕೆ ಇಟ್ಕೊಳ್ಬೇಕು. ಆಗ ಮಾತ್ರ ನಮಗೆ ಬೇಗನೆ ಅದು ಬುಷಿಯಾಗಿ ಹ್ಯಾಂಗಿಂಗ್ ಗಿಡ ಚೆನ್ನಾಗಿ ಕಾಣ್ತದೆ. ಒಂದೆರಡು ಕಟ್ಟಿಂಗ್ ನೆಟ್ಕೊಂಡ್ರೆ ತುಂಬ ಸಮಯ ಬೇಕಾಗ್ತದೆ ಅದು ಅಗಲವಾಗಿ ಬೆಳೀಲಿಕ್ಕೆ. ಆದ್ದರಿಂದ ಪಾಟ್ನಲ್ಲಿ ಗಿಡಗಳು ತುಂಬ ಚೆಂದ ಕಾಣುವುದಿಲ್ಲ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು. ನೋಡಿ, ಹೀಗೆ ಪೂರ್ತಿಯಾಗಿ ಎಲ್ಲ ಬದಿಯಲ್ಲಿ ಈ ಗಿಡಗಳನ್ನು ನೆಟ್ಕೊಳ್ಳೋದು, ಅಂದರೆ ಇಟ್ಕೊಳ್ತಾ ಇದ್ದೇನೆ ಅಷ್ಟೇ ಈಗ ಸದ್ಯಕ್ಕೆ. ನಂತರ ಈ ಇಟ್ಟುಕೊಂಡಂತಹ ಗಿಡದ ಮೇಲೆ ನಿಮಗೆ ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ಗಿಡಗಳನ್ನು ನೋಡಿಕೊಂಡು ಇಟ್ಕೊಳ್ಳೋದು ಎಲ್ಲ ಏನು ಸುತ್ತಲೂ. ನಂತರ ಇದರ ಮೇಲೆಯಿಂದ ತೆಳುವಾದ ಒಂದು ಲೇಯರ್ ಮಣ್ಣು ಹಾಕೋದು. ಮಣ್ಣು ಹಾಕಿ ನಂತರ ನಾವು ನೀರು ಹಾಕಿದಾಗ ಗಿಡಗಳು ಮೇಲಕ್ಕೆ ಬರಬಾರ್ದು, ಅಷ್ಟು ಮಣ್ಣನ್ನು ಹಾಕ್ಕೊಳ್ಳೋದು. ಅದೇ ಅದಕ್ಕೆ ಅಳತೆ ನಾನು ಯೂಸ್ ಮಾಡೋದು. ನಂತರ ನೀರನ್ನು ಹಾಕ್ಕೊಂಡು ಹ್ಯಾಂಗ್ ಮಾಡಿಕೊಂಡ್ರಾಯ್ತು. ಇದು ನೆಟ್ಟ ತಕ್ಷಣ ಆದ ಕಾರಣ ಪೂರ್ತಿ ಬಿಸಿಲು ಬರುವ ಜಾಗದಲ್ಲಿ ನಾನು ಇಡೋದಿಲ್ಲ. ಬೆಳಗಿನ ಬಿಸಿಲು ಮಾತ್ರ ಸ್ವಲ್ಪ ಸ್ವಲ್ಪ ಬರುವ ಜಾಗದಲ್ಲಿ ಈ ಪಾಟನ್ನು ಇಟ್ಕೊಳ್ತೇನೆ. ಆಗ ತುಂಬ ಚೆನ್ನಾಗಿ ಬೆಳೀತದೆ ಅದು. ನೀರು ಮಾತ್ರ ಕೇರ್ಫುಲ್ ಆಗಿರಬೇಕು. ದಿನಾ ನೀರು ಹಾಕಿದರೆ ಗಿಡ ಕೊಳ್ತು ಹೋಗ್ತದೆ. ಇದು ಸ್ವಲ್ಪ ಸಕ್ಯುಲೆಂಟ್ ಟೈಪ್ ಆದ್ದರಿಂದ ಗಿಡವನ್ನು ನೋಡಿಕೊಂಡು ನಾವು ನೀರು ಹಾಕಿದರೆ ತುಂಬ ಒಳ್ಳೆಯದು. ನೋಡಿ, ಈಗ ಪಾಟಲ್ಲಿ ನೆಟ್ಟ ಗಿಡ ಇವತ್ತೇ ಇಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಇನ್ನೊಂದು 10-15 ದಿನದಲ್ಲಿ ಇದರ ಪೂರ್ತಿ ಮಣ್ಣು ಚೆನ್ನಾಗಿ ಬರ್ತದೆ. ಇನ್ನೊಂದು ಹ್ಯಾಂಗಿಂಗ್ ಪಾಟ್ನಲ್ಲಿ ನಾನು ನೆಡ್ತಾ ಇರುವಂಥದ್ದು ಎಪೀಸಿಯ ಗಿಡ. ಈ ಎಪೀಸಿಯ ಗಿಡ ಕೂಡ ಬಳ್ಳಿ ಥರ ಬರುವ ಕಾರಣ ಹ್ಯಾಂಗಿಂಗ್ ಏನು ಪಾಟಿಗೆ ತುಂಬ ಸೂಟಬಲ್ ಆದಂತಹ ಗಿಡ. ಅದೇ ರೀತಿಯಾಗಿ ಮಣ್ಣು ಮತ್ತು ಕೋಕೋಪೀಟ್ ಅಥವಾ ನಾನು ತೆಂಗಿನ ನಾರನ್ನು ಹಾಕ್ಕೊಂಡು ನಂತರ ಮೇಲ್ಗಡೆಯಿಂದ ಗಿಡ ಇಟ್ಟು ಮಣ್ಣು ಹಾಕ್ತಾ ಇದ್ದೇನೆ. ಗಿಡವನ್ನು ತುಂಬ ಆಳಕ್ಕೆ ನೆಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇದಕ್ಕೇನು ತುಂಬ ಬೇರು ಬರಲಿಕ್ಕೆ ಹಾಗೇನಿಲ್ಲ. ಆದ ಕಾರಣ ಮೇಲ್ಗಡೆಯಿಂದ ಗಿಡ ಇಟ್ಟು ತೆಳುವಾದ ಲೇಯರ್ ಮಣ್ಣನ್ನು ಹಾಕ್ಕೊಂಡ್ರೆ ಆಯಿತು. ಇದರಿಂದ ಹಗುರವಾದ ಪಾಟಿಂಗ್ ಮಿಕ್ಸ್ ಕೂಡ ನಮಗೆ ಹಾಕಿದ ಹಾಗೂ ಆಗ್ತದೆ. ಗಿಡ ಚೆನ್ನಾಗಿ ಬೆಳೀತದೆ. ನೀರು ನಿತ್ಯ ಹಾಕಬೇಕಾದ ಅವಶ್ಯಕತೆ ಇಲ್ಲ. 2ರಿಂದ 3 ದಿನಕ್ಕೊಮ್ಮೆ ನೀರು ಹಾಕ್ಕೊಂಡ್ರೆ ಸಾಕು. ಆದ್ದರಿಂದ ಕೆಲಸ ಕೂಡ ನಮಗೆ ಕಡಿಮೆ ಆಗ್ತದೆ. ಇದು ಲಿಪ್ಸ್ಟಿಕ್ ಪ್ಲ್ಯಾಂಟ್. ಇದರ ಹೂ ತುಂಬ ಸುಂದರವಾಗಿರ್ತದೆ. ಹ್ಯಾಂಗಿಂಗ್ ಪಾಟ್ನಲ್ಲೇ ಬೆಳೆಸುವಂಥದ್ದು. ಇದು ಒಂದೆರಡು ವರ್ಷ ಹಳೆಯ ಗಿಡ. ಇದು ನೋಡ್ಬೋದು ನೀವು, ಬುಡದಲ್ಲಿ ಗಿಡಗಳೆಲ್ಲ ಮಣ್ಣಿಂದ ಎದ್ದು ಬರುವ ರೀತಿ ಆಗಿದೆ. ಇದಕ್ಕೆ ಕಾರಣ ಹೇಳಿದರೆ ಸ್ವಲ್ಪ ಹಳ್ತಾ ಇತ್ತು. ಹಾಗೆ ಪಾಟ್ ಕೂಡ ಬಿಸಿಲಿಗೆ ಇಟ್ಟ ಕಾರಣ ಅದು ಸ್ವಲ್ಪ ಹಾಳಾಗ್ತಾ ಬಂತು. ಮುಟ್ಟಿದ ತಕ್ಷಣ ಗಿಡ ಮೇಲ್ಗಡೆ ನಮ್ಮ ಕೈಯಲ್ಲಿ ಬರ್ತದೆ, ಅಷ್ಟೇ ಏನು ಬೇರು ಇರುವಂಥದ್ದು. ಅದಕ್ಕೆ ತುಂಬ ಬೇರು ಬೆಳೆಯುವುದಿಲ್ಲ. ಗಿಡ ಇಷ್ಟು ಕಂಡರೂ ಕೂಡ ಬೇರು ಅಷ್ಟು ಇರುವುದಿಲ್ಲ. ಆದ ಕಾರಣ ಇದರಲ್ಲಿ ನಾನು ಸ್ವಲ್ಪ ಗಿಡವನ್ನು ತೆಗಿತಾ ಇದ್ದೇನೆ. ಇದೇ ಪಾಟಿಂದ ಗಿಡಗಳನ್ನು ತೆಗೆದು 2 ಪಾಟ್ನಲ್ಲಿ ಹಾಕ್ಕೊಳ್ತೇನೆ. ಬೇರಿಗೆ ಏನು ಕೂಡ ಪೆಟ್ಟು ಮಾಡುವುದಿಲ್ಲ ನಾನು. ಬೇರಿಗೆ ಏನಾದರೂ ಗಾಯ ಆದರೆ ಆ ಗಿಡ ಮತ್ತೆ ರಿಕವರಿ ಆಗಲಿಕ್ಕೆ ತುಂಬ ದಿನ ತಗೊಳ್ತದೆ. 2 ಪಾಟಿಗೆ ಗಿಡಗಳನ್ನು ನಾನು ಜಾಗ್ರತೆಯಾಗಿ ತೆಗಿತಾ ಇದ್ದೇನೆ. ಯಾವುದೇ ತುಂಡು ಆಗದಾಗೆ ಮಣ್ಣು ಪೂರ್ತಿಯಾಗಿ ತಗೊಂಡು 2 ಬೇರೆ ಬೇರೆ ಪಾಟ್ನಲ್ಲಿ ನೆಡ್ತೇನೆ. ಈ ಪಾಟ್ ಹಾಳಾಗಿ ಹೋಯಿತು, ಕಟ್ಟಾಯಿತು, ಆದ್ದರಿಂದ ಇನ್ನಾಗುವುದಿಲ್ಲ. ಈ ಗಿಡಕ್ಕೆ ಚೆನ್ನಾಗಿ ಬಿಸಿಲು ಬೇಕು, ಅಂದರೆ ಇಡೀ ದಿನ ಬಿಸಿಲು ಬೇಕಂತಿಲ್ಲ. ಬೆಳಗ್ಗೆ ಒಂದು 11, 11:30ವರೆಗೆ ಬಿಸಿಲು ಬರ್ತದೆ ನಾನು ಈ ಪಾಟನ್ನು ಹ್ಯಾಂಗ್ ಮಾಡಿದಂತಹ ಜಾಗದಲ್ಲಿ. ಮತ್ತೆ ಈ ಗಿಡಗಳನ್ನು 2 ಪಾಟಿಗೆ ಸಮನಾಗಿ ನೆಟ್ಕೊಂಡು ಮತ್ತೆ ನಾನು ಅದೇ ಜಾಗದಲ್ಲಿ ಹ್ಯಾಂಗ್ ಮಾಡ್ಕೊಳ್ತೇನೆ ಈ ಗಿಡವನ್ನು. ತುಂಬ ಸುಂದರವಾದ ಹೂ ಇರುವ ಕಾರಣ ಇದನ್ನು ಕಟ್ಟಿಂಗಿಂದ ಕೂಡ ಬೆಳೆಸ್ಬೋದು. ನೆಟ್ಟುಕೊಳ್ಳಿಕ್ಕೆ ಗಿಡ ತೆಗೆದಾಯಿತು. ಇನ್ನೀಗ ನೋಡಿ, ನಾನು ಆಲ್ರೆಡಿ ಯೂಸ್ ಮಾಡಿದ್ದ ಪಾಟೇ ಇದು. ಇದಕ್ಕೆ ಆಗ ಹೇಳಿದ ಹಾಗೆ ತೆಂಗಿನ ಸಿಪ್ಪೆಯ ತುಂಡು ಸಣ್ಣ ಸಣ್ಣ ತುಂಡು ಮಾಡಿದ್ದೇನೆ. ಆಗ ಅಷ್ಟು ಸಣ್ಣ ತುಂಡು ಮಾಡಿರಲಿಲ್ಲ. ನಿಜವಾಗಿ ಸಣ್ಣ ಸಣ್ಣ ತುಂಡು ಮಾಡಿದರೆ ಒಳ್ಳೆಯದು. ನಂತರ ಸುಡು ಮಣ್ಣು ಲೇಯರ್ ಥರ ಹಾಕಿ ಗಿಡದ ಬೇರು ಸಮೇತ ಇದರಲ್ಲಿ ನೆಟ್ಟುಕೊಂಡು ಸೈಡಿಗೆಲ್ಲ ಮಣ್ಣು ಹಾಕಿ ಗಿಡ ಚೆನ್ನಾಗಿ ಅದರಲ್ಲಿ ನೆಟ್ಟುಕೊಳ್ಳುವ ರೀತಿ ನೋಡಿಕೊಂಡ್ರೆ ಆಯ್ತಷ್ಟೇ. ಇನ್ನುಳಿದ ಸ್ವಲ್ಪ ಗಿಡವನ್ನು ಇನ್ನೊಂದು ಪಾಟ್ನಲ್ಲಿ ನೆಟ್ಕೊಳ್ತೇನೆ. ತುಂಬ ದೊಡ್ಡ ಗಿಡ ಆಗಿದೆ ಇದು. ಇನ್ನೇನು ಒಂದು 10-12 ದಿನದಲ್ಲಿ ಇದು ಹೂಗಳನ್ನು ಕೂಡ ಕೊಡ್ಬೋದು. 2 ಗಿಡವನ್ನು ನಾನು 2 ಹ್ಯಾಂಗಿಂಗ್ ಪಾಟ್ನಲ್ಲಿ ನೆಟ್ಕೊಂಡು ಆಗಿದೆ. ಹಾಗೆ ನಾನು ಆಗ ಹೇಳಿದಲ್ವ, ಬೆಳಗ್ಗೆ ಮಾತ್ರ ಬಿಸಿಲು ಬರುವ ಸೈಡ್ ಇದು, ಇಲ್ಲಿ ಇದನ್ನು ಹ್ಯಾಂಗ್ ಮಾಡ್ಕೊಳ್ತೇನೆ. ಈ ವಿಡಿಯೋ ನಿಮಗೆ ಸಹಾಯಕಾರಿ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.